ಗುಜರಾತ್ ವಾಹನಗಳಿಗೆ ಅಕ್ರಮವಾಗಿ ಫಿಟ್ನೆಸ್ ಸರ್ಟಿಫಿಕೇಟ್, ಕೋರಮಂಗಲ RTO ಅಧಿಕಾರಿ ನಿಸಾರ್ ಅಹಮದ್ ಅಮಾನತು. ಏಷ್ಯಾನೆಟ್ suvarna news ವರದಿಯ ಬಿಗ್ ಇಂಪ್ಯಾಕ್ಟ್ ಇದು. ಸಾಕ್ಷಿ ಸಮೇತ ಸುದ್ದಿ ಪ್ರಸಾರ ಮಾಡಿದ್ದ ಏಷ್ಯಾನೆಟ್ suvarna news ವರದಿ ಪ್ರಸಾರ ಬೆನ್ನಲ್ಲೇ ತನಿಖೆಯನ್ನ ನಡೆಸಿತ್ತು ಸಾರಿಗೆ ಇಲಾಖೆ. ಸಾರಿಗೆ ಇಲಾಖೆ ಆಯುಕ್ತರು ಈ ಬಗ್ಗೆ ತನಿಖೆ ಮಾಡಿದ್ರು. ಅಕ್ರಮವಾಗಿ ಫಿಟ್ನೆಸ್ ಸರ್ಟಿಫಿಕೇಟ್ ನೀಡಿರೋದು ಸಾಬೀತಾಗಿತ್ತು. ನಿಸಾರ್ ಅಹಮದ್ ಅಮಾನತು ಮಾಡಿ ಇಲಾಖೆ ಆದೇಶ ಕೊಟ್ಟಿದೆ. ಹಿರಿಯ ವಾಹನ ನಿರೀಕ್ಷಕರನ್ನ ಅಮಾನತು ಮಾಡಿದೆ ಸಾರಿಗೆ ಇಲಾಖೆ. ಅಮಾನತು ಮಾಡಿ ಆದೇಶವನ್ನ ಹೊರಡಿಸಿದೆ ಸಾರಿಗೆ ಇಲಾಖೆ ಆಯುಕ್ತರು. ಗುಜರಾತ್ ವಾಹನಗಳಿಗೆ ಅಕ್ರಮವಾಗಿ ಫಿಟ್ನೆಸ್ ಸರ್ಟಿಫಿಕೇಟ್ ಕೊಟ್ಟಂತಹ ಪ್ರಕರಣ ಇದು. ಕೋರಮಂಗಲ RTO ಅಧಿಕಾರಿ ನಿಸಾರ್ ಅಹಮದ್ ಅಮಾನತಾಗಿದ್ದಾರೆ. ಇದು ಏಷ್ಯಾನೆಟ್ suvarna news ವರದಿಯ ಬಿಗ್ ಇಂಪ್ಯಾಕ್ಟ್ ಇದು. ಸಾಕ್ಷಿ ಸಮೇತ ಏಷ್ಯಾನೆಟ್ suvarna news ಸುದ್ದಿಯನ್ನ ಪ್ರಸಾರ ಮಾಡಿತು. ಈ ವರದಿಯ ನಂತರ ಸಾರಿಗೆ ಇಲಾಖೆ ಆಯುಕ್ತರು ಈ ಪ್ರಕರಣದ ಬಗ್ಗೆ ತನಿಖೆಯನ್ನ ನಡೆಸಿದರು. ಅಕ್ರಮವಾಗಿ ಫಿಟ್ನೆಸ್ ಸರ್ಟಿಫಿಕೇಟ್ ಕೊಟ್ಟಿರೋದು ಸಾಬೀತಾಗಿತ್ತು. RTO ಅಧಿಕಾರಿಗಳ ಕಳ್ಳಾಟ ಇದು. ಎಲ್ಲೋ ಇದ್ದ ವಾಹನಕ್ಕೆ ಇನ್ನೆಲ್ಲೋ ಕೂತು ಫಿಟ್ನೆಸ್ ಸರ್ಟಿಫಿಕೇಟ್ ಅನ್ನ ಕೊಟ್ಟಿತ್ತು. ವಾಹನ ಗುಜರಾತ್ನಲ್ಲೇ ಇತ್ತು ಅನ್ನೋದಕ್ಕೆ ಅಲ್ಲಿನ ಅಧಿಕಾರಿಗಳು ದಾಖಲೆಯನ್ನ ಕೊಟ್ಟಿದ್ರು. ಫಿಟ್ನೆಸ್ ಸರ್ಟಿಫಿಕೇಟ್ ಹೇಗೆ ಕೊಟ್ರಿ ಪ್ರಶ್ನೆ ಮಾಡಿದ್ರು. ಗುಜರಾತ್ನ ಅಧಿಕಾರಿಗಳು ಬೆಂಗಳೂರಿನ ಈ RTO ಅಧಿಕಾರಿಗಳ ಕಳ್ಳಾಟವನ್ನ ಬಯಲು ಮಾಡಿದ್ರು ಸಾಕ್ಷಿ ಸಮೇತ. 2025 ಅಕ್ಟೋಬರ್ 8ರಂದು ಗುಜರಾತ್ನ 20 ವಾಹನಗಳಿಗೆ FC ಕೊಟ್ಟಿರೋದು ಫಿಟ್ನೆಸ್ ಸರ್ಟಿಫಿಕೇಟ್. RTO ಅಧಿಕಾರಿಗಳು ಫಿಟ್ನೆಸ್ ಸರ್ಟಿಫಿಕೇಟ್ ಕೊಡಬೇಕು, ವಾಹನವನ್ನ ಪರಿಶೀಲಿಸಿ ಕೊಡಬೇಕು. ಎಲ್ಲೋ ಇದ್ದ ವಾಹನಕ್ಕೆ ಇನ್ನೆಲ್ಲೋ ಕೂತು ಫಿಟ್ನೆಸ್ ಸರ್ಟಿಫಿಕೇಟ್ ಕೊಡೋದಕ್ಕಾಗಲ್ಲ, ಇದು ಕಳ್ಳಾಟ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮುತ್ತಪ್ಪ ಇದ್ದಾರೆ ಸಂಪರ್ಕದಲ್ಲಿ. ಮುತ್ತಪ್ಪ, ಇಲ್ಲಿ ಬೆಂಗಳೂರು RTO ಅಧಿಕಾರಿಗಳ ಕಳ್ಳಾಟ ಏನು ಅನ್ನೋದು ಸಾಕ್ಷಿ ಸಮೇತ ಬಯಲಾಗಿದೆ. ಒಂದ್ ಕಡೆ ಗುಜರಾತ್ನ ಅಧಿಕಾರಿಗಳು ಸಾಕ್ಷ್ಯವನ್ನ ಕೊಟ್ಟಿದ್ದಾರೆ ಈ ತರ ಕಳ್ಳಾಟ ಆಗಿದೆ ಅಂತ. ಸೊ ಇಲ್ಲಿ ಯಾವ ರೀತಿ ಈಗ ಕ್ರಮ ತೆಗೆದುಕೊಳ್ಳಲಾಗಿದೆ ಏಷ್ಯಾನೆಟ್ suvarna news ವರದಿಯ ಪ್ರಸಾರದ ನಂತರ?
ಜೊತೆ ಈ ಒಂದು ಪ್ರಕರಣವನ್ನ ಸಾರಿಗೆ ಇಲಾಖೆಯ ಕೆಲವೊಂದಿಷ್ಟು ಅಧಿಕಾರಿಗಳು ಮುಚ್ಚ ಹಾಕುವಂತಹ ಕೆಲಸವನ್ನ ಮಾಡ್ತಾ ಇದ್ರು. ಯಾಕಂದ್ರೆ ಗುಜರಾತ್ನ ಸಾರಿಗೆ ಇಲಾಖೆ ಅಧಿಕಾರಿಗಳು ಕರ್ನಾಟಕದಲ್ಲಿ ಈ ರೀತಿಯಾಗಿ ಅಕ್ರಮವಾಗಿ ಫಿಟ್ನೆಸ್ ಸರ್ಟಿಫಿಕೇಟ್ ಅನ್ನು ಕೊಡ್ತಿದ್ದಾರೆ ಅಂತ ಹೇಳಿ ಪತ್ರ ಬರೆದ್ರೂ ಸಹ ಈ ಬಗ್ಗೆ ಯಾವುದೇ ರೀತಿಯಾದಂತಹ ತನಿಖೆಯನ್ನ ಮಾಡದೆ ಆ ಒಂದು ಪತ್ರವನ್ನ ಮುಚ್ಚಿ ಹಾಕುವಂತಹ ಕೆಲಸವನ್ನ ಮಾಡ್ತಾ ಇದ್ರು. ಆದ್ರೆ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಅಲ್ಲಿ ಯಾವಾಗ ಈ ಪತ್ರದ ಸಮೇತವಾಗಿ ಸುದ್ದಿಯನ್ನ ಪ್ರಸಾರ ಮಾಡೋಕೆ ಶುರು ಮಾಡಿದ್ವೋ ತತ್ಕ್ಷಣಕ್ಕೆ ಸಾರಿಗೆ ಸಚಿವರು ಇದನ್ನ ತನಿಖೆಗೆ ಒಳಪಡಿಸಬೇಕು ಅಂತ ಹೇಳಿ ಸೂಚನೆಯನ್ನ ಕೊಡ್ತಾರೆ. ಆಗ ಸಾರಿಗೆ ಆಯುಕ್ತರಾಗಿರುವಂತಹ ಯೋಗೇಶ್ ಅವರು ತನಿಖೆಯನ್ನ ನಡೆಸಿದಾಗ ಈ ಒಂದು ಕೋರಮಂಗಲದ ಹಿರಿಯ ಮೋಟಾರ್ ವೆಹಿಕಲ್ ನಿರೀಕ್ಷಕರಾಗಿರುವಂತಹ ನಿಸಾರ್ ಅಹಮದ್ ಅವರು ಅಕ್ರಮವಾಗಿ ಗುಜರಾತಲ್ಲೇ ಇರುವಂತಹ ವಾಹನಗಳಿಗೆ ಕೋರಮಂಗಲದಲ್ಲಿ ಫಿಟ್ನೆಸ್ ಸರ್ಟಿಫಿಕೇಟ್ ಕೊಟ್ಟಿರುವುದು ಕೂಡ ರುಜುವಾಗಿರುವಂತಹ ಕಾರಣಕ್ಕಾಗಿ ಈಗ ನಮ್ಮ ಸುದ್ದಿಯ ಪ್ರಸಾರದ ಆಧಾರದ ಮೇರೆಗೆ ಆತರನ್ನ ಅಮಾನತು ಮಾಡುವಂತಹ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಜೊತೆಗೆ ಈ ರೀತಿಯಾಗಿ ಅಕ್ರಮವಾಗಿ ಯಾವೆಲ್ಲ ರಾಜ್ಯಗಳ ವಾಹನಗಳಿಗೆ ಫಿಟ್ನೆಸ್ ಅನ್ನ ಕೊಡಲಾಗಿದೆಯೋ ಅದರ ಸಂಪೂರ್ಣವಾದಂತಹ ತನಿಖೆ ಮಾಡೋದಕ್ಕೆ ಈಗ ಜಂಟಿ ಆಯುಕ್ತೆ ಶೋಭಾ ಅವರ ನೇತೃತ್ವದಲ್ಲಿ ಮತ್ತೊಂದು ತಂಡವನ್ನು ಕೂಡ ರಚನೆ ಮಾಡಿರುವಂತದ್ದು. ಈಗ ಮತ್ತೊಂದು ಮಾಹಿತಿ ಬರ್ತಾ ಇದೆ, ಮಹಾರಾಷ್ಟ್ರದಲ್ಲಿರುವಂತಹ 460 ವಾಹನಗಳಿಗೂ ಕೂಡ ಇದೇ ರೀತಿಯಾಗಿ ಅಕ್ರಮವಾಗಿ ಫಿಟ್ನೆಸ್ ಸರ್ಟಿಫಿಕೇಟ್ ಕೊಟ್ಟಿರುವಂತಹ ಅಧಿಕಾರಿಗಳ ವಿರುದ್ಧ ಕೂಡ ತನಿಖೆಯನ್ನು ಮಾಡಬೇಕು ಅಂತ ಹೇಳಿ ಒತ್ತಾಯಗಳು ಕೂಡ ಕೇಳಿ ಬರ್ತವೆ. ಸದ್ಯಕ್ಕೀಗ ಏಷ್ಯಾನೆಟ್ ಸುವರ್ಣ ನ್ಯೂಸ್ ನ ಒಂದು ಸುದ್ದಿಯ ಆಧಾರದ ಮೇರೆಗೆ ಇದೀಗ ಹಿರಿಯ ಮೋಟಾರ್ ವೆಹಿಕಲ್ ನಿರೀಕ್ಷಕರಾಗಿರುವಂತಹ ನಿಸಾರ್ ಅಹಮದ್ ಅವರನ್ನ ಅಮಾನತು ಮಾಡಲಾಗಿದೆ. ಜೊತೆಗೆ ಇನ್ನುಳಿದಂತಹ ತನಿಖೆಯನ್ನು ಕೂಡ ಮಾಡ್ತಿರುವಂತದ್ದು ಶ್ವೇತಾ.
ಓಕೆ, ಕರ್ನಾಟಕದ ಮಾನವನ್ನ ಗುಜರಾತ್ನಲ್ಲಿ ಹರಾಜು ಇಟ್ಟಿದ್ದಾರೆ ಅಧಿಕಾರಿಗಳು. ಇದು ಈ ಪ್ರಕರಣದಲ್ಲಿ ತಪ್ಪಾಗಿದೆ ಅನ್ನೋದು ಗೊತ್ತಾಗಿದೆ. ಆದ್ರೆ ಈ ಹಿಂದೆಯೂ ಕೂಡ ಇಂತಹ ಪ್ರಕರಣಗಳಾಗಿದ್ಯಾ, ಇಂತಹ ತಪ್ಪುಗಳಾಗಿದ್ಯಾ ಅನ್ನೋದ್ರ ಬಗ್ಗೆ ಏನಾದ್ರೂ ತನಿಖೆ ನಡೀತಾ ಇದೆಯಾ?
ಹೌದು ಶ್ವೇತಾ, ಇದು ಕೇವಲ ಗುಜರಾತ್ ರಾಜ್ಯದ ಅಷ್ಟೇ ಅಲ್ಲ, ಮಹಾರಾಷ್ಟ್ರದಲ್ಲಿರುವಂತಹ 460 ವಾಹನಗಳನ್ನ ಕೇವಲ 55 ಸೆಕೆಂಡ್ ನಲ್ಲಿ ಈ ಫಿಟ್ನೆಸ್ ಸರ್ಟಿಫಿಕೇಟ್ ಕೊಡುವಂತಹ ಕೆಲಸ ಕೂಡ ಮಾಡಿದ್ದಾರೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೂ ಕೂಡ ಮಹಾರಾಷ್ಟ್ರ ಸರ್ಕಾರದಲ್ಲಿರುವಂತಹ ಅಧಿಕಾರಿಗಳು ಇದೀಗ ಕರ್ನಾಟಕಕ್ಕೆ ಪತ್ರ ಬರೆಯುವಂತಹ ಕೆಲಸ ಕೂಡ ಮಾಡ್ತಿದ್ದಾರೆ. ಮಹಾರಾಷ್ಟ್ರದ ಥಾಣೆ ಪೊಲೀಸ್ ಠಾಣೆಯಲ್ಲೂ ಕೂಡ ಈ ಒಂದು ದೂರು ಕೂಡ ದಾಖಲಾಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೂ ಕೂಡ ಕೋರಮಂಗಲದ RTOನೇ ಅಂದ್ರೆ ಈಗಿರುವಂತಹ ಏನು ಅಮಾನತಾಗಿರುವಂತಹ ನಿಸಾರ್ ಅಹಮದ್ ಅವರೇ ಅದಕ್ಕೂ ಕೂಡ ಅಕ್ರಮವಾಗಿ ಫಿಟ್ನೆಸ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಅಂತ ಹೇಳಿ ಆರೋಪಗಳು ಕೂಡ ಕೇಳಿ ಬಂದಿದ್ದಾವೆ. ಇದೀಗ ಸಾರಿಗೆ ಇಲಾಖೆ ಆಯುಕ್ತರು ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ತನಿಖೆಯನ್ನ ಮಾಡೋದಕ್ಕೆ ಈಗಾಗಲೇ ಸೂಚನೆಯನ್ನ ಕೊಟ್ಟಿರುವಂತದ್ದು. ಸಂಪೂರ್ಣವಾಗಿ ಬೆಂಗಳೂರಿನಲ್ಲಿರುವಂತಹ RTO ಕೆಲವೊಂದಿಷ್ಟು RTO ಅಧಿಕಾರಿಗಳು ಈ ರೀತಿಯಾಗಿ ಅಕ್ರಮವಾಗಿ ಫಿಟ್ನೆಸ್ ಸರ್ಟಿಫಿಕೇಟ್ ಅನ್ನು ಕೊಡೋದ್ರಲ್ಲಿ ನಿಸಿಮರು, ಅಂದ್ರೆ ಅವರೆಲ್ಲರೂ ಕೂಡ ಪಂಟ್ರು ಅನ್ನೋದು ಕೂಡ ಈಗ ಗೊತ್ತಾಗ್ತಾ ಇದೆ. ಹೀಗಾಗಿ ಕರ್ನಾಟಕದ ಮಾನವನ್ನ ಗುಜರಾತ್ ಅಲ್ಲಿ ಹರಾಜಾಕಿರುವಂತಹ ಅಧಿಕಾರಿಗಳ ವಿರುದ್ಧ ಈಗ ಮೊದಲ ಹಂತವಾಗಿ ಒಬ್ಬರ ವಿರುದ್ಧ ಶಿಸ್ತು ಕ್ರಮನ ಕೈಗೊಳ್ಳಲಾಗಿದೆ. ಇನ್ನುಳಿದಂತಹ ಅಧಿಕಾರಿಗಳ ವಿರುದ್ಧ ಕೂಡ ಶಿಸ್ತು ಕ್ರಮ ಕೈಗೊಳ್ಳುವಂತಹ ಅನಿವಾರ್ಯತೆ ಇದೆ. ಜೊತೆಗೆ ಇನ್ಮೇಲೆ ಯಾವುದೇ ಫಿಟ್ನೆಸ್ ಸರ್ಟಿಫಿಕೇಟ್ ಮಾಡಬೇಕು ಕೂಡ ಅಲ್ಲಿ ಜಿಯೋ ಫೆನ್ಸಿಂಗ್ ಮಾಡಬೇಕು ಅನ್ನೋದು ಕೂಡ ಈಗ ಕೇಳಿ ಬರ್ತಾ ಇದೆ.
Okay, yes, thank you Muthappa.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.